ನನ್ನ ಹೆಸರು ಕಮಲಾ ಅಂತ. ನನ್ನ ಹೆಸರು ಕಮಲಾ ಅಂತ. ನಾವಿಲ್ಲೇ ಗೊಲ್ರಟ್ಟಿಯಿಂದ ಬರ್ತಾ ಇರೋದು. ನಾವೀಗ ಬಂದು ಸ್ವಾಮಿ ದೇವಸ್ಥಾನಕ್ಕೆ ಮೂರ್ ವಾರ ಆಯ್ತು. ಕಾಯಿ ಸಂಕಲ್ಪ ಮಾಡಿ 4 ವಾರ ಆಯ್ತು. ಆದ್ರೆ ಒಂದು ವಾರದ ಲೆಕ್ಕ ಬರಲ್ಲ, ಮೂರನೇ ವಾರದಿಂದ ಲೆಕ್ಕ ಬರುತ್ತೆ. ಇದು ಮೂರನೇ ವಾರ. ನಮ್ಗೆ ಅನುಕೂಲ ಆಗಿದೆ, ಇಲ್ಲ ಅಂತಲ್ಲ, ನಮ್ಗೆ ಅನುಕೂಲ ಆಗಿದೆ. ನಾವೇನ್ ಅನ್ಕೊಂಡಿದ್ವಿ ಅದರಲ್ಲಿ 90% ಅಷ್ಟು ಕೆಲಸ ಮೂರನೇ ವಾರದಲ್ಲೇ ನನ್ಗಾಗಿದೆ. ನಾವೊಂದು ಜಮೀನ್ ವಿಚಾರವಾಗಿ ಕೇಳ್ಕೊಂಡಿದ್ವಿ. ಸೊ ಅದ್ರದ್ದು ಒಳ್ಳೆ ರೀತಿ ಆಗಿದೆ. ಹಾಗೆ ಇವಾಗ 90% ಆಗಿದೆ, ಇನ್ನೊಂದು 10% ಮಾತ್ರ ಬಾಕಿ ಇದೆ. ಅದು ಕೂಡ ಇನ್ನ ಇವತ್ತು ಇಲ್ಲ ನಾಳೆ ಅದು ಕೂಡ ಕ್ಲಿಯರ್ ಆಗೋ ಮೂಮೆಂಟ್ ಅಲ್ಲಿ ಇದೆ. ಸೊ ಸ್ವಾಮಿ ನಮ್ ಬಂದು ನಮ್ಗೇನು ತೊಂದರೆ ಇಲ್ಲ, ಒಳ್ಳೇದಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ.
90% 90% ಕೆಲಸ ಆಗಿದೆ ಅಂತಾರಲ್ಲ, ಇದು ರಾಯರ ಪವಾಡನ?
ಹೌದು, ಯಾಕಂದ್ರೆ ರಾಯರಿಗೆ ಬಂದು ನಾವು ಮೊದಲನೇ ವಾರ ಸಂಕಲ್ಪ ಮಾಡಿದ ಮೊದಲನೇ ವಾರ ಪ್ರದಕ್ಷಿಣೆ ಹಾಕಕ್ ಶುರು ಮಾಡಿದ ದಿನಾನೇ ಸಮಸ್ಯೆ ಬಗೆಹರಿದಿತ್ತು. ನಮ್ದು ಒಂದ್ ಸ್ವಲ್ಪ ಸಮಸ್ಯೆ ಇದ್ದಿದ್ರಿಂದ ಅದು ಒಂದೆರಡು ವಾರ ತಗೊಂತಷ್ಟೇ. ಈಗ ಮೂರನೇ ವಾರ ಆಗಿರೋದ್ರಿಂದ ಅದೆಲ್ಲ ಕ್ಲಿಯರ್ ಆಗಿದೆ. ನಮ್ದೇನ್ ಸಮಸ್ಯೆ ಇತ್ತು ಅದೆಲ್ಲ ಬಗೆಹರಿದಿದೆ. ಯಾಕಂದ್ರೆ ಪವಾಡ ಅಲ್ದಿರ ಇನ್ನೇನು ಅಲ್ಲ. ಯಾಕಂದ್ರೆ ಮನುಷ್ಯನ ಮನ್ಸು ಮನುಷ್ಯನ್ಗೆ ಅರ್ಥ ಆಗುತ್ತೆ. ಅದನ್ನ ಕಲ್ಲಂತ ಮನ್ಸನ್ನ ಕರಗಿಸಿ ಮನುಷ್ಯನಾಗ್ ಮಾಡೋಂಥ ಶಕ್ತಿ ಸ್ವಾಮಿಗಳಿಗೆ ಇರೋದು. ಗುರುಗಳು ಮಾಡ್ಕೊಟ್ಟಿದ್ದಾರೆ. ನಡೀತಿದೆ, ಒಳ್ಳೆ ರೀತಿ ಎಲ್ಲ ನಮ್ಗೆ ನಡೀತಿದೆ. ನಾವು ಸ್ವಲ್ಪ ಏಳಿಗೆ ಆಗ್ತಾ ಇದೀವಿ, ನಮ್ಗೆ ಅದೇ ಸಂತೋಷ. ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರಿರೋದ್ರಿಂದಾನೇ ನಮ್ಗೆ ನಂಬಿಕೆ. ರಾಯರೇ ನಮಗ್ ಶಕ್ತಿ, ಅವರೇ ನಮಗ್ ಧೈರ್ಯ. ಅವ್ರ ನಂಬಿಕೆ, ಅವ್ರ ಶಕ್ತಿಯಿಂದ ನಾವು ಬಂದಿದ್ದೀವಿ. ಇವತ್ತು ದಾರಿ ತೋರಿಸ್ತಾ ಇದ್ದಾರೆ, ಆ ದಾರಿ ನಾವು ನಡೀತಾ ಇದೀವಿ. ನಮ್ಗೆಲ್ಲ ಒಳ್ಳೇದಾಗ್ತಾ ಇದೆ. ರಾಯರ್ ಇರೋದ್ರಿಂದಾನೇ ನಾವ್ ಇಲ್ಲಿಗೆ ಬಂದಿದೀವಿ. ರಾಯರ ನಂಬಿನೇ ಇಲ್ಲಿ ಬಂದಿದೀವಿ. ಅವರೇ ನಮ್ಗೆಲ್ಲ ದಾರಿ ತೋರಿಸಿದ್ದಾರೆ. ತುಂಬಾ ಒಳ್ಳೇದಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ.